Hi, hello, welcome back to Lavs Kannada YouTube channel. ಹಾಗೆ ಎಲ್ರಿಗೂ ಹ್ಯಾಪಿ ವರಮಹಾಲಕ್ಷ್ಮಿ. ಎಲ್ಲರೂ ಖುಷಿ ಖುಷಿಯಾಗಿರಿ. ಇವತ್ತು ಮಾರ್ನಿಂಗ್ 5:50 ಆಗಿತ್ತು, ಆದರೆ 7 ಓ ಕ್ಲಾಕ್ ಥರ ಫೀಲ್ ಇತ್ತು. ತುಂಬ ಬೆಳಕಿತ್ತು. ಕೆಳಗಡೆ ಎಲ್ಲ ರಂಗೋಲಿ ಹಾಕಿ ಎಲ್ಲ ಕ್ಲೀನ್ ಮಾಡ್ತಾಯಿದ್ರು. ನಾನು ಒಂದು ಟೀ ಕುಡ್ದು ಸ್ನಾನ ಮಾಡಿಕೊಂಡು ರೆಡಿ ಆಗ್ತಾಯಿದ್ದೀನಿ ಈಗ.
ಓಕೆ, ರೆಡಿ ಆದೆ. ಯಾಕೆ ಅಂತ ಗೊತ್ತಿಲ್ಲ, ನಾನು ಫೌಂಡೇಶನ್ ಏನಾದರೂ ಯೂಸ್ ಮಾಡಿದ್ರೆ ನನ್ನ ಸ್ಕಿನ್ ಫುಲ್ ಗ್ರೇ ಆಗಿ ಟರ್ನ್ ಆಗುತ್ತೆ.
ಆ್ಯಂಡ್ ನಮ್ಮ ಮನೇಲಿ ಈ ಸಲ ತುಂಬ ಸಿಂಪಲ್ಲಾಗಿ ನಾವು ಹಬ್ಬ ಸೆಲೆಬ್ರೇಟ್ ಮಾಡ್ತಾ ಇರೋದು. ಅಲ್ಲಿ ನಾನು ಮಾತಾಡಿದ್ದೀನಿ, ಆದರೆ ನನಗೆ ಬ್ಯಾಕ್ಗ್ರೌಂಡ್ ಡಿಸ್ಟರ್ಬೆನ್ಸ್ ಇದೆ ಸ್ವಲ್ಪ, ಅದಕ್ಕೋಸ್ಕರ ನಾನು ವಾಯ್ಸ್ ಓವರ್ ಕೊಟ್ಟು ಮಾತಾಡ್ತಾ ಇದ್ದೀನಿ. ಹಬ್ಬ ತುಂಬ ಸಿಂಪಲಾಗಿ ಮಾಡಿದ್ದೀವಿ. ಪೂಜೆ ಮಾಡಿ, ಸಿಂಪಲಾಗಿ ಪೂಜೆ ಮಾಡಿ, ಮನೇಲಿ ಸ್ವಲ್ಪ ಅಡುಗೆ ಮಾಡಿಕೊಂಡು ಅದನ್ನು ತಿಂದು ಈ ಹಬ್ಬನ ಆಚರಣೆ ಮಾಡ್ತಾಯಿದ್ದೀವಿ. ನಿಮ್ಮ ಮನೇಲೆಲ್ಲ ಹೇಗೆ ಮಾಡಿದ್ದೀರಾ, ಯಾವ್ಯಾವ ಥರ ಮಾಡಿದ್ದೀರಾ? ಎಲ್ಲರೂ ಚೆನ್ನಾಗಿ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇವತ್ತಿನ ಹಬ್ಬ ಎಲ್ರಿಗೂ ಸ್ಪೆಷಲ್. ಯುಗಾದಿ ಹಬ್ಬ ಬಿಟ್ಟರೆ ಈ ಹಬ್ಬ, ಈ ಒಂದು ವರಮಹಾಲಕ್ಷ್ಮಿ ತುಂಬ ಒಂಥರ ಸ್ಪೆಷಲ್. ಯಾಕಂದರೆ ಎಲ್ಲ ಹುಡುಗಿಯರು ರೆಡಿಯಾಗಿ ಮನೆಯಲ್ಲಿ ಒಂದು ಪುಟ್ಟ ಲಕ್ಷ್ಮಿ ಕೂರಿಸ್ಬಿಟ್ಟು ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿಕೊಂಡು ಖುಷಿ ಖುಷಿಯಾಗಿ ಊಟ ಎಲ್ಲ ಮಾಡಿಕೊಂಡು ಇರ್ತಾರೆ. ನಮ್ಮ ಮನೇಲಿ ಸಿಂಪಲ್ಲಾಗಿ ಪೂಜೆ ಮಾಡಿದ್ವಿ. ಯಾವ್ಯಾವ ಥರ ಪೂಜೆ ಮಾಡಿದ್ದೀವಿ, ಆಮೇಲೆ ಏನೇನು ಅಡುಗೆ ಮಾಡಿದ್ವಿ. ಆ್ಯಕ್ಚುಲಿ ನಾನು ಅಡುಗೆ ಮಾಡಿರೋದು ಲಾಸ್ಟಲ್ಲಿ ಕ್ಲಿಪ್ಸ್ ಮಾತ್ರ ತೋರಿಸಿದ್ದೀನಿ.
ಸರ್ವ ಕಾರ್ಯದಲ್ಲೂ ಸರ್ವ ಕಾಲದಲ್ಲೂ ವಿಜಯ ನೀಡೆ ಮಹತಾಯೇ.
ನನಗೆ ತುಂಬ ಹೊಟ್ಟೆ ಹಸ್ವಾಗ್ತಾ ಇತ್ತು, ಅದಕ್ಕೆ ಸ್ವಲ್ಪ ಪಲಾವ್ ಹಾಕ್ಕೊಂಬಂದಿದ್ದೀನಿ, ತಿಂದ್ಬಿಡ್ತೀನಿ. ಇನ್ನು ಒಬ್ಬಟ್ಟು ಅದು ಎಲ್ಲ ಮಾಡಬೇಕು, ಅದು ಅಷ್ಟು ವೆಯ್ಟ್ ಮಾಡೋಕ್ಕಾಗಲ್ಲ. ಆಮೇಲೆ ತೋರಿಸ್ತೀನಿ ನಾನು. ಅಷ್ಟೇನು ಗ್ರ್ಯಾಂಡಾಗೆಲ್ಲ ಹಬ್ಬ ಸೆಲೆಬ್ರೇಟ್ ಮಾಡ್ತಾಯಿಲ್ಲ. ಏನೇನು ಅಡುಗೆ ಮಾಡಿದ್ದೀವಿ ಅಂತ ಅಂದ್ಬಿಟ್ಟು ತೋರಿಸ್ತೀನಿ.
ಪಲಾವ್, ಬೋಂಡ ಮತ್ತು ಸ್ವಲ್ಪ ಒಬ್ಬಟ್ಟು ಮತ್ತು ವೈಟ್ ರೈಸ್, ಹಪ್ಪಳ ಆ್ಯಂಡ್ ರಸಮ್ ಮಾಡಿದ್ವಿ. ಇಷ್ಟು ಮಾತ್ರ ನಾವು ಅಡುಗೆ ಮಾಡಿದ್ದಿದ್ದು. ಲಾಸ್ಟ್ ಇಯರ್ ನಾವು ಗ್ರ್ಯಾಂಡಾಗಿ ಮಾಡಿದ್ವಿ. ಪ್ರತಿ ವರ್ಷವೂ ನಾವು ಸಿಂಪಲ್ಲಾಗಾದ್ರೂ ಸ್ವಲ್ಪ ಆದರೂ ಚೆನ್ನಾಗಿ ಮಾಡ್ತೀವಿ. ಬಟ್ ಈ ಒಂದು ವರ್ಷ ನಾವು ಅಷ್ಟು ಸೆಲೆಬ್ರೇಟ್ ಮಾಡಿಲ್ಲ, ಯಾಕಂದರೆ ಮಾಡೋ ಹಾಗಿರಲಿಲ್ಲ. ನಾವು ಆ್ಯಕ್ಚುಲಿ ಹಬ್ಬ ಸೆಲೆಬ್ರೇಟ್ ಮಾಡೋ ಹಾಗಿರಲಿಲ್ಲ. ಆಗಲೇ ತುಂಬ ಹೊಟ್ಟೆ ಹಸ್ವಾಗ್ತಾಯಿತ್ತು ಅಂತ ಸ್ವಲ್ಪ ಪಲಾವ್ ಮಾತ್ರ ತಿಂದಿದ್ದೆ. ಆಮೇಲೆ ಬಿಸಿ ಬಿಸಿ ಒಬ್ಬಟ್ಟು ಮಾಡಿ ತಿನ್ನೋಣ ಅಂತ ಅಂದ್ಬಿಟ್ಟು, ಆಮೇಲೆ ಇವಾಗ ಒಬ್ಬಟ್ಟು ಆಗಿದ ತಕ್ಷಣ ನಾನು ಒಂದು ಒಬ್ಬಟ್ಟು ತಿಂತಾಯಿದ್ದೀನಿ. ಆಮೇಲೆ ನಮ್ಮ ಮನೆ ಹತ್ರ ದೇವ್ರ ಕರೆಸಿದ್ರು, ಎಲ್ಲಮ್ಮ ಮತ್ತು ಚೌಡೇಶ್ವರಿ ದೇವ್ರನ್ನ ಎರಡನ್ನೂ ಕರೆಸಿದ್ರು. ನಾನು ತಿನ್ನಬೇಕಾದ್ರೇ ದೇವರು ಮೆರವಣಿಗೆ ಬಂದಿತ್ತು. ಆದರೂ ಬೇಗ ಬೇಗ ತಿಂದು ನೋಡೋಣ ಅಂತ ಹೋಗ್ತಾ ಇದ್ದೀನಿ. ನೋಡಿ ಹೇಗಿದೆ ಅಂತ. ನೋಡಿದ್ರಲ್ಲ, ಈ ದೇವರು ಬಂದು ಎಲ್ಲಮ್ಮ. ಚೌಡೇಶ್ವರಿ ಬಂದು ತುಂಬ ಲೇಟಾಗಿ ಬಂದಿತ್ತು, ಅದನ್ನು ನಾನು ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ. ಈ ಥರ ಎಲ್ಲ ದೇವ್ರುಗಳು ಬಂದು ಡ್ಯಾನ್ಸ್ ಮಾಡೋದು, ಒಂದೊಂದು ಮನೆ ಹತ್ರ ಎಲ್ಲ ಹೋಗೋದು, ಪೂಜೆ ಎಲ್ಲ ತೊಗೊಳ್ಳೋದು, ಈ ಥರ ಎಲ್ಲ ನೋಡೋಕೆ ತುಂಬ ಚೆನ್ನಾಗಿರುತ್ತೆ ಅಷ್ಟೇ. ಮತ್ತು ಈ ಒಂದು ಫೆಸ್ಟಿವಲ್ ವ್ಲಾಗ್ ಏನಿದೆ, ಇದೊಂದು ಪುಟ್ಟ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಯಾಕೆಂದರೆ ತುಂಬ ಸೆಲೆಬ್ರೇಟ್ ಮಾಡಿದ್ದು ಗ್ರ್ಯಾಂಡಾಗಿ ಕೂರಿಸಿದಿದ್ರೆ ನಾನೆಲ್ಲ ತೋರಿಸ್ತಾ ಇದ್ದೆ. ಸೊ ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅಂದರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ.